2011ರ ದಾಳಿಯ ಮಾಸ್ಟರ್ ಮೈಂಡ್ ತಹಾವೂರ್ ರಾಣಾನನ್ನ 16 ವರ್ಷಗಳ ಬಳಿಕ ಅಮೆರಿಕಾದಿಂದ ಭಾರತಕ್ಕೆ ಮರಳಿ ಕರೆತರಲಾಗಿದೆ. ಸದ್ಯ ಕೋರ್ಟ್ 18 ದಿನಗಳ ಕಾಲ ಎನ್ಐಎ ಕಸ್ಟಡಿಗೆ ನೀಡಿದೆ. ಎನ್ಐಎ ಸಂಸ್ಥೆಯು 2008ರ ದಾಳಿಗೆ ಸಂಬಂಧಿಸಿ ಸಂಪೂರ್ಣ ತನಿಖೆಯನ್ನ ನಡೆಸಲಿದೆ. ಇನ್ನು ರಾಣಾನನ್ನ ಭಾರತಕ್ಕೆ ಕರೆತರಲು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ವರದಿಗಳ ಪ್ರಕಾರ ಗಲ್ಫ್ ಸ್ಟ್ರೀಮ್ G550 ಐಷಾರಾಮಿ ಚಾರ್ಟರ್ ವಿಮಾನದ ಮೂಲಕ ಉಗ್ರನನ್ನ ಕರೆತರಲಾಗಿದೆ. ಇದರ ಬೆಲೆ ಗಂಟೆಗೆ ಸುಮಾರು 9 ಲಕ್ಷ ರೂಪಾಯಿ. ಕಳೆದ ಬುಧವಾರ ಬೆಳಗಿನ ಜಾವ 2:15ರ ಸುಮಾರಿಗೆ ಅಮೆರಿಕ ಮಿಯಾಮಿದಿಂದ ವಿಮಾನ ಹೊರಟಿತ್ತು. ಅದೇ ದಿನ ಸಂಜೆ 7 ಗಂಟೆಗೆ ರೊಮೇನಿಯನ್ ರಾಜಧಾನಿ ಬುಕಾರೆಸ್ಟ್ ತಲುಪಿತ್ತು. ಇಲ್ಲಿ ಸುಮಾರು 11 ಗಂಟೆಗಳ ಕಾಲ ವಿಮಾನಕ್ಕೆ ವಿರಾಮ ನೀಡಲಾಯಿತು. ಗುರುವಾರ ಸಂಜೆ 6:22ರ ಸುಮಾರಿಗೆ ದೆಹಲಿಯ ಪಾಲಂ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯಿತು. ಒಟ್ಟು ಪ್ರಮಾಣದ ಅವಧಿ 40 ಗಂಟೆಯಾಗಿದೆ. ರಾಣಾನನ್ನ ಕರೆದುಕೊಂಡು ಬರೋದಕ್ಕೆ ಸುಮಾರು 4 ಕೋಟಿ ರೂಪಾಯಿಯಷ್ಟು ಖರ್ಚಾಗಿದೆ ಅಂತ ಅಂದಾಜಿಸಲಾಗಿದೆ. ಸಾಮಾನ್ಯವಾಗಿ ಮಿಯಾಮಿಯಿಂದ ದೆಹಲಿಗೆ ಬಿಸಿನೆಸ್ ಕ್ಲಾಸ್ ಟಿಕೆಟ್ ಬುಕ್ ಮಾಡಿದ್ರೆ 4 ಲಕ್ಷ ರೂಪಾಯಿ ಬೇಕು. ತಹಾವೂರ್ ರಾಣಾನನ್ನ ಮರಳಿ ತರೋದಕ್ಕೆ ಭಾರತ ಸರ್ಕಾರ 100 ಪಟ್ಟು ಹೆಚ್ಚು ಹಣವನ್ನ ಖರ್ಚು ಮಾಡಿದೆ. ಅಷ್ಟೊಂದು ಖರ್ಚು ಮಾಡಿ ಕರೆತಂದಿದ್ದು ಯಾಕೆ ಅಂತ ನೋಡೋದಾದ್ರೆ, ರಾಣಾ ರಾಷ್ಟ್ರಮಟ್ಟದ ಭಯೋತ್ಪಾದಕನಾಗಿದ್ದು ಆತನನ್ನ ಹೈ ಸೆಕ್ಯೂರಿಟಿಯಲ್ಲಿ ಕರೆತರಬೇಕಾಗತ್ತೆ. ಹೀಗಾಗಿ ಅಷ್ಟು ದುಡ್ಡು ಖರ್ಚು ಮಾಡಿ ಕರೆತರಲಾಗಿದೆ ಎನ್ನಲಾಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.